ಶಾಸಕರ ಭಾಷಣಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರಿಂದ ಅಡ್ಡಿ. ಭಾಷಣ ಮಧ್ಯವೇ ಸ್ಟೇಜ್ ಲೈಟ್ ಆಫ್ ಮಾಡಲು ಯತ್ನ. ಗ್ಯಾರಂಟಿ ಯೋಜನೆಯಿಂದಾದ ಸಮಸ್ಯೆ ಬಗ್ಗೆ ಮಾತನಾಡಿದ್ದಕ್ಕೆ ಶಾಸಕ ಭಾಷಣಕ್ಕೆ ಅಡ್ಡಿ. ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮದಲ್ಲಿ ನಡೆದ ಕಾರ್ಯಕ್ರಮ. ಸಹಕಾರಿ ಸಂಘದ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಕಾಂಗ್ರೆಸ್ ಬಿಜೆಪಿ ನಾಯಕರು. ಕಾರ್ಯಕ್ರಮದಲ್ಲಿ ಸಂಸದ ಬಸವರಾಜ ಬೊಮ್ಮಾಯಿ, ಸಚಿವ ಎಚ್ಕೆ ಪಾಟೀಲ್, ಶಾಸಕ ಚಂದ್ರು ಲಮಾಣಿ ಸೇರಿದಂತೆ ಕೈಕಮಲ ಕಾರ್ಯಕರ್ತರು ಭಾಗಿ. ಸಚಿವ ಎಚ್ಕೆ ಪಾಟೀಲ್ರಿಂದ ಗ್ಯಾರಂಟಿ ಯೋಜನೆ ಬಗ್ಗೆ ಹೊಗಳಿಕೆ ಮಾತು. ಸಚಿವ ಎಚ್ಕೆ ಪಾಟೀಲ್ ನಂತರ ಭಾಷಣ ಮಾಡಲು ಮುಂದಾಗಿದ್ದ ಶಾಸಕ ಚಂದ್ರು ಲಮಾಣಿ. ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯಿಂದ ಗ್ಯಾರಂಟಿಯಿಂದಾದ ಸಮಸ್ಯೆ ಬಗ್ಗೆ ಪ್ರಸ್ತಾಪ. ಗ್ಯಾರಂಟಿಯಿಂದ ಬಸ್ ಸಮಸ್ಯೆ, ಬಿಪಿಎಂ ಕಾರ್ಡ್ ರದ್ದಾಗಿದೆ. ಗ್ಯಾರಂಟಿ ಯೋಜನೆಯಿಂದಾದ ಸಮಸ್ಯೆ ಬಗ್ಗೆ ಪ್ರಸ್ತಾಪ. ಗ್ಯಾರಂಟಿ ಟೀಕಿಸ್ತಾ ಇದ್ದಂತೆ ಭಾಷಣ ಅಡ್ಡಪಡಿಸಲು ಮುಂದಾದ ಕಾಂಗ್ರೆಸ್ ಕಾರ್ಯಕರ್ತರು. ಭಾಷಣ ಮಾಡುವಾಗ ಸ್ಟೇಜ್ ಮೇಲೆ ಏರಿ ಹುಚ್ಚಾಟ ಪ್ರದರ್ಶನ. ಸಚಿವರು ಮಾತನಾಡಿದಾಗ ನಮ್ಮ ಕಾರ್ಯಕರ್ತರು ಸುಮ್ಮನಿದ್ದರು. ಈಗ ನನ್ನ ಭಾಷಣವನ್ನ ಕೇಳಿ ಅಂತ ಮಾತನಾಡಿದ ಶಾಸಕ ಚಂದ್ರು ಲಮಾಣಿ. ಕಾರ್ಯಕರ್ತರ ವರ್ತನೆಯಿಂದ ಸ್ಥಳದಲ್ಲಿ ಕೆಲಕಾಲ ಹೈಡ್ರಾಮಾ ಉಂಟಾಗಿದೆ. Bureau report Arjun Hosmani, NKS TV4 Mundargi.
ನೋಡ್ರಿ, ಮಾನ್ಯ ಸಚಿವರು ಮಾತಾಡುವಂತ ಸಮಯದಲ್ಲಿ ನಮ್ಮ ಕಾರ್ಯಕರ್ತರು ಯಾರು ಮಾತಾಡಲಿಲ್ಲ. ನಾ ಮಾತಾಡುವುದು ಆಗ್ತಾರೆ. ನಾವು ದಯವಿಟ್ಟು ಬರಬೇಡಿ. ನಾವು ಮಾನ್ಯ ಸಚಿವರಿಗೆ ಗೌರವ ಕೊಟ್ಟು ಅವ್ರು ಹೇಳಿದ್ದನ್ನು ನಾವು ಕೇಳಿದೀವಿ. ದಯವಿಟ್ಟು ಕುಂದ್ರಿ, ಎಲ್ಲರೂ ಕುಂದ್ರಿ. ನನ್ನ ಭಾಷಣ ಮಾತಾಡ್ಬೇಕಿನ್ನು ಅಲ್ಲ, ಮಾತಾಡ್ತೀನಿ ಅಲ್ರಿ ಗೌಡ್ರೆ, ಒಂದೇ ನಿಮಿಷ ಮಾತಾಡ್ತೀನಿ. ಮೈಕ್ ಮೈಕ್ ಬಿಟ್ಟು ಹೋಗ್ಬಾರ್ದು. ನಾ ಮಾತಾಡ್ತೀನಿ, ದಯವಿಟ್ಟು ಕೂತ್ಕೊಳ್ಳಿ. ಹೇಳಿ. ಮಾತಾಡ್ಬೇಕು ಬೇಡ.
ನಾವ್ ಹೇಳಿದ್ದು ಅವ್ರು ಯಾಕೆ ಮಾತಾಡಿದ್ರು? ಅವ್ರು ಯಾಕೆ ಮಾತಾಡಿದ್ರು? ಅವ್ರು ಯಾಕೆ ಮಾತಾಡಿದ್ರು? ಏ, ಹಂಗಿರುದಿಲ್ಲ, ಅವ್ರಿಗೂ ವೇದಿಕೆ ನೀವು ಹೇಳ್ಬೇಕು. ಯಾರು ಇವರ ಬೊಮ್ಮಾಯಿ ಸಾಹೇಬ್ರು ಮಾತಾಡಿದ್ರ? ಮಾತಾಡಿ, ನಮಗೆ ಮಾತಾಡ್ಕೊಳ್ಳಿ, ಕಟ್ಟಿದ್ರು ಅಲ್ಲಿ ನಾನು ಮಾತಾಡವ ಕೂತ್ಕೊಳ್ಳಿ. ಅಲ್ಲಿ ಅವ್ರು ಮಾತಾಡೋ ಮುಂದೆ ಏನಾರು ಅಡಚಣೆ ಮಾತಾಡಿದ್ರೆ ನಾ ಅಡಚಣೆ ಮಾಡಲಿಲ್ಲ ಸರ್. ಅವ್ರು ಮಾತಾಡೋ ಮುಂದೆ ಅಡಚಣೆ ಮಾಡಲಿಲ್ಲ. ನಿಮ್ ಕಾರ್ಯಕ್ರಮಕ್ಕೆ ಬಂದಿರಿ. ಏ, ಅಲ್ರಿ, ನೀವು ಕಾರ್ಯಕ್ರಮಕ್ಕೆ ಬಂದಿರಿ, ನಾವ್ ಯಾವ ಕಾರ್ಯಕ್ರಮಕ್ಕೆ ಬಂದಿರಿ? ಎಸ್, ಕೂತ್ಕೊಳ್ರಿ, ಮಾತಾಡ್ತೀನಿ. ದಯವಿಟ್ಟು ಕೂತ್ಕೊಳ್ರಿ. ದಯವಿಟ್ಟು ಕೂತ್ಕೊಳ್ರಿ, ಕುಂದರ್ರಿ, ದಯವಿಟ್ಟು ಕುಂದರ್ರಿ. ಕುಂದ್ರಿ.